ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರೆಸಿಪಿಗಳೇ ಇದೆ. ಮೊದಲಿಗೆ ಇಲ್ಲಿ ಗೆಣಸಿನ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ಗೆಣಸಿನ ಬಜ್ಜಿ ಸ್ನೇಹಿತರೆ, ಸ್ವೀಟ್ ಅಲ್ದಲೆ ಖಾರ ಖಾರವಾಗೂ ನಾವು ಮಾಡ್ಕೊಂಡು ತಿನ್ಬೋದು. ಹೇಗ್ ಮಾಡೋದಂತೇಳಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಾಗಿ ಮೊದಲಿಗೆ 1.5 ಗೆಣಸನ್ನ ತಗೊಂಡಿದ್ದೀನಿ. ಅಂದ್ರೆ ಒಂದ್ ಗೆಣಸು ಹಾಗೆ ಚಿಕ್ಕದಾಗಿ ಒಂದ್ ಸ್ವಲ್ಪ ತಗೊಂಡಿದ್ದೀನಿ ಸ್ನೇಹಿತರೆ. ಬೇಯಿಸಿದ್ದೆಲ್ಲ ಮಾಡಿದ್ನಲ್ಲ, ಅದಕ್ಕೆ ಮತ್ತೆ ಸ್ವಲ್ಪ ಇದನ್ನು ಮಾಡೋಣ ಅಂತೇಳಿ ಮಾಡಿದ್ದೆ ಸ್ನೇಹಿತರೆ. ತುಂಬಾ ಚೆನ್ನಾಗ್ ಬಂದಿತ್ತು. ಎಲ್ಲ ಚೆನ್ನಾಗಿ ತೊಳೆದು ನಂತರ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದೀನಿ ನೋಡಿ. ಆಲೂಗಡ್ಡೆ ಎಲ್ಲ ಕಟ್ ಮಾಡ್ಕೊಳ್ತೀವಲ್ವಾ, ಸೇಮ್ ಅದೇ ರೀತಿಯಲ್ಲಿ. ನಂತರ ಇಲ್ಲಿ 1 ಕಪ್ ಅಷ್ಟು ಕಡಲೆ ಹಿಟ್ಟನ್ನ ತಗೊಂಡು ಅದಕ್ಕೆ ಸ್ವಲ್ಪ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ಚಿಟಿಕೆ ಸೋಡಾ ಪುಡಿ, ಹಾಗೇನೆ ಅಜ್ವೈನು ಇದೆಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮತ್ತೆ ಪೆಪ್ಪರ್ ಪೌಡರ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ಗೆ ಅನ್ನಿಸ್ತಾ ಇದೆ ಈಗ ಅನ್ನಿಸ್ತು ಸ್ನೇಹಿತರೆ. ವಾಯ್ಸ್ ಓವರ್ ಕೊಡೋ ಟೈಮಿಗೆ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ ಸ್ವಲ್ಪ, ಯಾಕಂದ್ರೆ ಗೆಣಸೆಲ್ಲ ಸಿಹಿ ಇರುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಶೀತ ಅಲ್ಲ, ಹಾಗಾಗಿ ಕಾಳುಮೆಣಸು ಪೌಡ್ರನ್ನ ಹಾಕೊಂಡ್ರೆ ಚೆನ್ನಾಗಿರುತ್ತೇನೋ ಅಂತ ನನಗೆ ಅನ್ನಿಸ್ತಾ ಇದೆ ಸ್ನೇಹಿತರೆ. ನಿಮ್ಗೆ ಐಡಿಯಾ ಏನಾದ್ರೂ ಇತ್ತಂದ್ರೆ ಹೇಳಿ ಸ್ನೇಹಿತರೆ. ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಕಲಸಿ ಸ್ವಲ್ಪ ನೀರನ್ನ ಸೇರಿಸಿ, ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸಿ ಕಲಸ್ಕೊಳ್ಬೇಕು. ಒಂದೇ ಸಲ ಹೆಚ್ಚಿಗೆ ನೀರು ಹಾಕೊಂಡು ಕಲಸ್ಕೊಳ್ಳೋದಕ್ಕಿಂತ ನೋಡಿ ಈ ರೀತಿಯಾಗಿ ಕಲಸ್ಕೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಬಂದಿದೆ. ನಾವು ಸ್ವಲ್ಪ ಕಲಸೋ ಟೈಮಿಗೆ ಚಂದ ಮಾಡಿ ಕಲಸ್ಬೇಕು ಸ್ನೇಹಿತರೆ. ಚೆನ್ನಾಗಿ ಕಲಸ್ದಾಗ ಬಜ್ಜಿ ಹಾಕ್ದಾಗ ತುಂಬಾನೇ ಚೆನ್ನಾಗಿ ಮೃದುವಾಗಿ ಬರುತ್ತೆ. ಹಾಗಾಗಿ ನೋಡಿ ಎಲ್ಲ ಈಗ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ತೊಳೆದು ಬಿಟ್ಟು ಹಾಕೊಂಡಿದ್ದೀನಿ. ಹಾಗೆ ಇಟ್ರೆ ಸ್ವಲ್ಪ ಕಪ್ಪಾಗ್ಬಿಡುತ್ತೆ, ಅದಕ್ಕೋಸ್ಕರ ನಂತರ ಒಂದೊಂದಾಗೇನೆ ಏನ್ ಹಿಟ್ಟಲ್ಲಿ ಅದ್ಬಿಟ್ಟು ಈ ರೀತಿ ಬಜ್ಜಿ ತರ ಹಾಕೊಂಡಿದ್ದೀನಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗ್ ಬಂದಿತ್ತು ಸ್ನೇಹಿತರೆ. ನಮಗೆ ಇದು ಗೆಣಸಿಂದ ಮಾಡಿರೋದು ಅಂತೇಳಿ ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ ಸ್ನೇಹಿತರೆ. ನೀವೊಂದ್ಸಲ ನಿಮ್ ಮನೆಗೆ ಇನ್ನೇನ್ ಸಂಕ್ರಾಂತಿ ಹಬ್ಬ ಹತ್ರ ಬಂತಲ್ವಾ, ಗೆಣಸು ಎಲ್ರು ತಗೊಂಡ್ ಬಂದೇ ಬರ್ತೀರಾ. ಒಂದ್ಸಲ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗ್ ಬರುತ್ತೆ. ನಂತರ ಇಲ್ಲಿ ಇದು ನನ್ ಮಗನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಪಾಲಕ್ ಸೊಪ್ಪು ತಗೊಂಡಿದ್ದೆ ಸ್ನೇಹಿತರೆ ಸಾಂಬಾರ್ ಮಾಡೋಕೆ ಅಂತೇಳಿ. ಅವ್ನಿಗೆ ಯಾವಾಗ್ಲೂ ತುಂಬಾ ದಿನದಿಂದ ಮಾಡ್ಕೊಡಮ್ಮ ಅಂತ ಕೇಳ್ತಾ ಇದ್ದೆ. ನಾನೇ ಸ್ವಲ್ಪ ಎಣ್ಣೆದಂತೇಳಿ ಕಡಿಮೆ ಮಾಡ್ತಾ ಇದ್ದೆ, ಆದ್ರೂನು ಕೇಳ ಇದಿರ್ಲಿಲ್ಲ. ಒಂದ್ 4-5 ಎಲೆ ತಗೊಂಡ್ ಬಂದು ತೊಳೆದ್ಕೊಟ್ಟು ಅಮ್ಮ ಇದನ್ನು ಸ್ವಲ್ಪ ಮಾಡ್ಕೊಡಮ್ಮ ಅಂತ ಹೇಳಿದಕ್ಕೆ ಪಾಲಕ್ ಸೊಪ್ಪನ್ನು ಮಾಡ್ಕೊಟ್ಟಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ ಪಾಲಕ್ ಸೊಪ್ಪಿಂದಂತೂ.
ಗೊತ್ತೇ ಆಗೋದಿಲ್ಲ ಸ್ನೇಹಿತರೆ. ಇದೆಲ್ಲ ಮಕ್ಳು ಯಾರೆಲ್ಲ ತಿನ್ನಲ್ಲ ಅಂತ ಹಠ ಮಾಡ್ತಾರೆ ನೋಡಿ, ಅವರಿಗೆಲ್ಲ ಈ ರೀತಿಯಾಗಿ ಮಾಡ್ಕೊಡಿ ಸ್ನೇಹಿತರೆ, ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನಾನಿದು ಇತ್ತೀಚೆಗೆ ಸ್ವಲ್ಪ ಎಣ್ಣೆದಂತ ಹೇಳಿ ಕಡಿಮೆ ಮಾಡಿದ್ದೀನಿ, ಅಷ್ಟು ಬಿಟ್ರೆ ಇಲ್ಲ ಅಂದ್ರೆ ಮಾಡ್ಕೊಡ್ತಾ ಇದೆ ಯಾವಾಗ್ಲೂ. ಈ ಚಳಿಗಾಲದಲ್ಲಿ ಸ್ವಲ್ಪ ಈ ರೀತಿಯ ಖಾರ ಖಾರವಾಗಿ ಮಾಡ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ ಅಲ್ಲ, ತುಂಬಾನೇ ಚೆನ್ನಾಗಿದೆ. ಅದೊಂಥರ ಫಿಶ್ ಫ್ರೈ ಕಂಡಂಗ್ ಕಾಣ್ತಾ ಇದೆ ಸ್ನೇಹಿತರೆ. ನಮ್ಮ ಮನೆಯಾಗ ಅದೇ ಹೇಳ್ತಾ ಇದ್ರು. ನೀವೊಂದ್ಸಲ ಟ್ರೈ ಮಾಡಿ, ಚೆನ್ನಾಗ್ ಬಂದಿತ್ತಂದ್ರೆ ತಿಳಿಸಿ, ಚೆನ್ನಾಗ್ ಬಂದಿಲ್ಲ ಅಂದ್ರೂ ತಿಳಿಸಿ ಸ್ನೇಹಿತರೆ. ಇಲ್ಲಿ ಬಂದು ಸ್ನೇಹಿತರೆ ಉದ್ದಿನ ಕಾಳನ್ನ ನೆನೆ ಇಟ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆ ತರ ಮಾಡಿಲ್ಲ, ಕಾಳಿದೆಯಲ್ಲ ಹಾಗಾಗಿ ಕಾಳು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. 2 ಕಪ್ಪನ್ನ ನೆನೆ ಇಟ್ಕೊಳ್ತಾ ಇದ್ದೀನಿ. ನೀರಾಕಿ ಚೆನ್ನಾಗಿ ಒಂದೆರಡರಿಂದ 3 ಸಲ ತೊಳೆದು ಅದಕ್ಕೆ ಎಷ್ಟು ಬೇಕು ನೆನೆಯೋದಕ್ಕೆ ಅಷ್ಟು ನೀರನ್ನ ಸೇರಿಸಿ ಒಂದು ಪ್ಲೇಟ್ ಅನ್ನ ಕ್ಲೋಸ್ ಮಾಡಿಟ್ರೆ ನೆನ್ಕೊಳ್ಳುತ್ತೆ. ನಂತರ ಸಂಜೆ ಕಡೆ ರುಬ್ಬಿಟ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ ಸ್ನೇಹಿತರೆ. ನಾವು ಎಷ್ಟು ರವೆಯನ್ನ ತಗೊಳ್ತೀವಿ ನೋಡಿ ಅಷ್ಟಕ್ಕೆ ಸಮ. ಅಕ್ಕಿ ಆದ್ರೂ ಅಳತೆ ಅಷ್ಟೇನೆ ಸ್ನೇಹಿತರೆ, ರವೆ ಆದ್ರೂ ಅಷ್ಟೇನೆ. ನಾನು 2 ಕಪ್ ರವೆ ಹಾಕೊಳ್ತೀನಲ್ಲ, ಹಾಗಾಗಿ 2 ಕಪ್ಪು ಉದ್ದಿನ ಬೇಳೆಯನ್ನ ಹಾಕೊಂಡಿದ್ದೀನಿ. ನಂತರ ಇಲ್ಲಿ ಬಂದು ಇವತ್ತು ಕಲ್ಲುಗುಂಡಲ್ಲಿ ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೇನೆ ಸ್ಪೆಷಲ್ ಅಂತ ಹೇಳ್ಬೋದು. ಏನಕ್ಕಂದ್ರೆ ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಕಲ್ಲಲ್ಲಿ ರುಬ್ಬಿ ಇಡ್ಲಿ ಮಾಡ್ತಾ ಇರುವಂತದ್ದು ಸ್ನೇಹಿತರೆ. ಹಾಗೇನೆ ಇದ್ರ ಜೊತೆ ವಡಾನು ಇದೆ, ತುಂಬಾನೇ ಚೆನ್ನಾಗ್ ಬಂದಿತ್ತು ಸ್ನೇಹಿತರೆ. ನೀವು ಒಂದ್ಸಲ ಯಾರಿಗಾದ್ರೂ ಈ ರೀತಿ ಮಾಡ್ಕೊಂಡ್ ತಿನ್ಬೇಕಂತ ಇದ್ರೆ ಖಂಡಿತವಾಗ್ಲೂ ಮಾಡ್ಕೊಂಡ್ ತಿನ್ನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ಮೊದ್ಲೆಲ್ಲ ಇಡ್ಲಿ ದೋಸೆ ಈ ತರದಂತಂದ್ರೆ ಅಪರೂಪದಲ್ಲಿ ಅಪರೂಪ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದ್ ಏನಂದ್ರೆ, ನಮ್ಮೂರಲ್ಲಿ ಒಂದು ಗೌರಜ್ಜಿ ಹೋಟ್ಲ್ ಅಂತಾನೆ ಇತ್ತು, ಗೌರಮ್ಮನವ್ರ ಹೋಟ್ಲು ಅಂತ ಹೇಳಿ. ಆ ಅಜ್ಜಿ ಮಾಡ್ಕೊಂಡ್ ಬಂದು ಊರೂರಿಗೆ ತಗೊಂಡ್ ಬರೋರು ಸ್ನೇಹಿತರೆ. ತಗೊಂಡ್ ಬಂದು ಎಲ್ಲ ಇಡ್ಲಿ ಹಾಗೇನೆ ಪಕೋಡ ಈ ರೀತಿಯಾಗಿ ಎಲ್ಲ ಮೆಣಸಿನ್ಕಾಯಿ ತಗೊಂಡ್ ಬರ್ತಿದ್ರು. ಅವರಿಗೆಲ್ಲ ರಾಗಿ ಕೊಡೋದು, ತಗೊಳ್ತಾ ಇದ್ದಿದ್ದು. ಈ ರೀತಿಯಾಗಿತ್ತು. ಕಣ ಎಲ್ಲ ಮಾಡ್ತಾ ಇದ್ರಲ್ವಾ ಈ ಸೀಸನ್ ಅಲ್ಲಿ ಬಂದ್ಬಿಟ್ಟು, ಅವಾಗೆಲ್ಲ ತಗೊಂಡ್ ತಿಂತಾ ಇದ್ರು. ಅಪರೂಪದಲ್ಲಿ ಅಪರೂಪ ಅಂತಾನೆ ಹೇಳ್ಬೋದು. ನನಗೆ ಅವಾಗಿಂದೆಲ್ಲ ನೆನಪು ತುಂಬಾನೇ ಕಾಡುತ್ತಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಖುಷಿ ಇರ್ತಿತ್ತು ಸ್ನೇಹಿತರೆ ಅವಾಗಿನ ಇದ್ರಲ್ಲಿ. ನಿಜವಾಗ್ಲೂ ಕೈ ತುಂಬಾ ಹಣ ಇಲ್ದೇ ಇರ್ಬೋದು ಸ್ನೇಹಿತರೆ, ಆದ್ರೆ ಮನಸ್ಸು ತುಂಬಿ ಎಲ್ರಿಗ್ ಹಂಚೋಷ್ಟು ಪ್ರೀತಿ ಬಾಂಧವ್ಯ ಒಂದು ಸಹಬಾಳ್ವೆ ಜೀವನ ಖಂಡಿತವಾಗ್ಲೂ ಇತ್ತು ಸ್ನೇಹಿತರೆ. ಇವಾಗಿನ ತರ ಸ್ವಾರ್ಥದ ಜೀವನ ಅವಾಗಿರ್ಲಿಲ್ಲ ಸ್ನೇಹಿತರೆ. ಅದೆಲ್ಲ ತುಂಬಾನೇ ಹೇಳ್ಕೊಳ್ತಾ ಹೋದ್ರೆ ತುಂಬಾ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಬರೋಣ ಸ್ನೇಹಿತರೆ, ಇದಕ್ಕೆ ಉದ್ದಿನ ಬೇಳೆ ರುಬ್ಕೊಂಡಾಯ್ತು, ಅವಲಕ್ಕಿ ರುಬ್ಕೊಳ್ತಾ ಇದೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ನಮ್ಮಮ್ಮ ಎಲ್ಲ ಕಲ್ಲಲ್ಲೇ ರುಬ್ಬೋ ಟೈಮಿಗೆ ನಮ್ಮ ಅತ್ತೆರೆಲ್ಲ ಮಾತಾಡ್ಕೊಳ್ಳೋರು. ಅಂದ್ರೆ ನಮ್ಮ ಹೆಚ್ಚಿಗೆ ಅಂದ್ರೆ ಈ ತರ ಒಳಕಲ್ಲ ಇದ್ದಿದ್ದು ಸ್ವಲ್ಪ ಎಲ್ಲ ಕೆಲವೊಬ್ರ ಮನೆ, ಅದ್ರಲ್ಲೂ ನಮ್ಮ ಮನೆಯಲ್ಲೇ ಅಷ್ಟೇ ಅಂತ ಹೇಳ್ತೀನಿ. ಇನ್ನು ಉಳ್ದವ್ರ ಮನೆ ಎಲ್ಲ ದೊಡ್ಡ ದೊಡ್ಡ ಗುಂಡು ಬಂಡೆಗಳು ಈ ರೀತಿ ಇದ್ವು, ಹಸಕಲ್ಲು ಅಂತ ಹೇಳ್ತಾರಲ್ವಾ ಆ ರೀತಿಯಾಗಿ. ಆಮೇಲೆ ಹೊಸ್ತಿಲಿಗೆ ವಾಸ್ಕಲ್ಲು ಅಂತ ಹೇಳ್ತಾರ, ಆಮೇಲೆ ಅದಕ್ಕೂ ನೀವು ಹಾಗೆ ಅಂತ ಅನ್ಕೊಳ್ಬೇಡ್ರಿ, ಹಸಕಲ್ಲು ಅರಿಯೋ ಕಲ್ಲು ಈ ರೀತಿಯಾಗಿ ಹೇಳ್ತಾ ಇದ್ದೀನಿ ಅಂತ ಸ್ನೇಹಿತರೆ.
ಅದರಲ್ಲಿ ಬೇಗನೂ ಇಬ್ರು ಕುತ್ಕೊಂಡು ರುಬ್ಬಿಟ್ರೆ ಬೇಗನೂ ಆಗ್ಬಿಡೋದು ಸ್ನೇಹಿತರೆ. ಇದ್ರಲ್ಲಿ ಬಂದ್ಬಿಟ್ಟು ನಮ್ಮಮ್ಮ ಇದೇ ತರದ್ ಇದ್ರಲ್ಲೇ ರುಬ್ತಾ ಇದ್ದಿದ್ದು ಅಂತದ್ದು. ಅವಾಗೆಲ್ಲ ಮಾತಾಡೋರು, ಇದು ಉದ್ದಿನ ಬೇಳೆ ರುಬ್ಬೋದಿಕ್ ಕಷ್ಟಪ್ಪ, ತಿರುಗೋದೇ ಇಲ್ಲ, ಹಾಗೇನೆ ಕಲ್ಲಿಗೆಲ್ಲ ಕಚ್ಕೊಂಡ್ಬಿಡುತ್ತೆ ಅಷ್ಟು ಇದು ಅಂತ ಹೇಳೋರು ಸ್ನೇಹಿತರೆ. ಆದ್ರೆ ಅವತ್ತ ಹೇಳ್ತಾ ಇದ್ದಿದ್ದಂತ ಇದು ಇವತ್ತು ನನಗೆ ಅನುಭವ ಆಯ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಜವಾಗ್ಲೂನು ಎಷ್ಟು ಕಷ್ಟಪಟ್ಟೆಲ್ಲ ಮಾಡ್ತಾ ಇದ್ರಲ್ಲಪ್ಪ ಅಂತೇಳಿ. ನನ್ನ ಅವಾಗಿನ ಚಿಕ್ಕ ಹುಡುಗಿ ಅಲ್ಲ, ನನ್ಗೇನಷ್ಟು ಇದಿರ್ಲಿಲ್ಲ. ನನ್ನ ಹತ್ರ ಅಂತೂ ಎಂದೂ ನಮ್ಮಮ್ಮ ಈ ತರದ್ದೆಲ್ಲ ಮಾಡ್ಸಿರ್ಲಿಲ್ಲ. ಅಡಿಗೆ ಒಟ್ಟಾರೆ ಮಾಡ್ತಿದ್ದೆ, ಆದ್ರೆ ಈ ತರದ್ದೆಲ್ಲ ಮಾಡಿರ್ಲಿಲ್ಲ ಸ್ನೇಹಿತರೆ. ಖಾರ ರುಬ್ಕೊಳ್ಳೋದು, ಅಡ್ಗೆ ಮಾಡುವಂಥದ್ದು ಈ ರೀತಿಯಾಗಿತ್ತು ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಇಲ್ಲಿ ನಾನು ಮಾತಾಡೋ ಅಷ್ಟರಲ್ಲಿ ಚಟ್ನಿನೂ ಆಗ್ತಾ ಇದೆ ಸ್ನೇಹಿತರೆ. ಚಟ್ನಿಗೆ ಬಂದ್ಬಿಟ್ಟು ನಮಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿಕಾಯಿ, ಹಾಗೇನೆ ಕಡಲೆಕಾಯಿ ಬೀಜ, ಮತ್ತೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕಡಲೆ, ಮತ್ತೆ ಕೊತ್ತಂಬರಿ ಸೊಪ್ಪು, ಉಪ್ಪು, ಹಾಗೇನೆ ಹುಣಸೆ ಹಣ್ಣಿನ ರಸ ಹಾಕೊಳ್ತಾ ಇದೀನಿ. ಯಾಕಂದ್ರೆ ಹೆಚ್ಚಿಗೆ 2 ದಿನ ಇಟ್ಕೊಂಡು ತಿನ್ಬೋದು, ಕೆಡೋದಿಲ್ಲ ಅನ್ನೋದಕ್ಕೋಸ್ಕರ ಜಾಸ್ತಿನೂ ಮಾಡಿದ್ದೀನಿ ಸ್ನೇಹಿತರೆ ಚಟ್ನಿ ಬಂದ್ಬಿಟ್ಟು. ಮತ್ತೆ ಈರುಳ್ಳಿ ಬೆಳ್ಳುಳ್ಳಿನ ಹುರಿದು ಬಿಟ್ಟು ಹಾಕೊಂಡಿದೀನಿ. ಮುಂಚೆ ಎಲ್ಲ ಇವಾಗ ನಮ್ಗೇನ್ ಒಲೆ ಎಲ್ಲಿ ತರ್ಬೇಕು ಹೇಳಿ, ಕೆಂಡದಲ್ಲಿ ಸುಟ್ಟು ಇದನ್ ಮಾಡೋದಕ್ಕೆ. ಅದಂತೂ ಸಖತ್ ರುಚಿಯಾಗಿರುತ್ತೆ ಸ್ನೇಹಿತರೆ, ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು. ಆ ಒಂದ್ ಇದು ಅಂತೂ ಖಂಡಿತವಾಗ್ಲೂ ನಾವು ತಗೊಂಡ್ ಬರೋದಿಕ್ ಆಗೋದಿಲ್ಲ, ಆದ್ರೆ ಅದ್ರ ಸ್ವಲ್ಪ ಅದ್ರ ಟಚ್ ಇದನ್ ಮಾಡ್ಬೋದು ಅಂತ ಹೇಳಿ ಮಾಡ್ತಾ ಇದೀನಿ. ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ಹಾಗೇನೆ ಕೈಲಿ ಕೈಲಿ ಹಿಡ್ಕೊಂಡೆ ತಿನ್ಬಿಡ್ಬೋದಾಗಿತ್ತು, ಅಷ್ಟು ಬೆಣ್ಣೆ ಮುದ್ದೆ ತರ ಅಂತ ಹೇಳ್ತಾರಲ್ವಾ, ಆ ರೀತಿಯಾಗಿರುವಂತ ಗಟ್ಟಿ ಚಟ್ನಿ ಸೂಪರ್ ಆಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೇನೆ ನಮ್ ತಂಗಿ ಹೇಳ್ತಾ ಇಲ್ಲ, ಅಕ್ಕ ನೀನ್ ಚಟ್ನಿ ಮಾಡಿದ್ ನೋಡ್ಬಿಟ್ಟು ನನಗ್ ಬಾಯಲ್ಲೇ ನೀರ್ ಬರ್ತಾ ಇತ್ತು, ನಾವು ನಮ್ಮ ಓನರ್ ಮನೇಲಿ ಇತ್ತು ಮಾಡಿದ್ರು ಅಂತ ಈ ರೀತಿಯಾಗಿ ಎಲ್ಲ ಹೇಳ್ತಾ ಇದ್ರು ಸ್ನೇಹಿತರೆ. ತುಂಬಾನೇ ಖುಷಿ ಆಗುತ್ತೆ. ಯಾರಾದ್ರೂ ನಾನ್ ತೋರ್ಸಿದಕ್ಕೂನು ಒಬ್ರಾದ್ರೂನು ನಾವು ಮಾಡ್ಬೇಕನ್ನೋದು ಅವ್ರಿಗೂನು ಬರುತ್ತಲ್ಲ ಸ್ನೇಹಿತರೆ. ಅದು ಒಂಥರ ಕೇಳಿದಾಗ ತುಂಬಾನೇ ಖುಷಿ ಅನ್ಸುತ್ತೆ ನಿಜವಾಗ್ಲೂನು ಸ್ನೇಹಿತರೆ. ಒಬ್ರಿಂದ ಒಬ್ರಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತಲ್ವಾ, ನಾವೂನು ಮಾಡ್ಬೇಕು ಹೇಗ್ ಬರುತ್ತೆ ಅನ್ನುವಂಥದ್ದು ಹೇಳಿ. ಹಾಗಾಗಿ ಖಂಡಿತವಾಗ್ಲೂ ಒಂದು ಆರೋಗ್ಯ ದೃಷ್ಟಿಯಿಂದ ಆದ್ರೂನು, ಒಂದು ನಮ್ಮ ಬಾಯಿ ರುಚಿಗಾದ್ರೂನು ಒಂದು ಬದಲಾವಣೆಗಳನ್ನ ಕೆಲವೊಂದು ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು ಅನ್ನುವಂಥದ್ದು ನನ್ನಿದು. ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ ಅಂದ್ರೆ, ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿ ಹಾಕಿದ್ದೀನಲ್ಲ ಸ್ನೇಹಿತರೆ, ಹಾಗಾಗಿ ಒಂದು ಮುದ್ದೆ ರಾಗಿ ಮುದ್ದೆ ತರಾನೇ ಇದೆ. ಆದ್ರೆ ಇದು ಬಂದ್ಬಿಟ್ಟು ಗ್ರೀನ್ ಆಗಿ ಕಾಣ್ತಾ ಇದೆ, ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ಒಗ್ಗರಣೆ ಎಲ್ಲ ನೀವು ಬೇಕಂದ್ರೆ ಹಾಕೊಳ್ಬೋದು, ನಮ್ಗೇನು ಒಗ್ಗರಣೆ ಎಲ್ಲ ಏನು ಇಲ್ಲ ಸ್ನೇಹಿತರೆ. ಸ್ವಲ್ಪ ನೀರ್ ಹಾಕಿ ನಮ್ಗೆ ಎಷ್ಟು ಬೇಕಷ್ಟು ತಗೊಂಡು ಕಲಸ್ಕೊಂಡ್ರೆ ಆಯ್ತು. ನಂತರ ಇಲ್ಲಿ ಬಂದು ವಡ ಮಾಡ್ತಾ ಇದೀನಿ. ವಡ ಮಾಡೋದಕ್ಕೆ ಎಲ್ಲ ಉದ್ದಿನ ಹಿಟ್ಟು ರುಬ್ಬಿಟ್ಕೊಂಡಿದ್ದಿತ್ತಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ, ಹಾಗೇನೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿಕಾಯಿ, ಸ್ವಲ್ಪ ಜೀರಿಗೆ, ಇದು ಸೋಡಾ ಪುಡಿ ಸ್ವಲ್ಪ ಬೇಕಂದ್ರೆ ಹಾಕೊಳ್ಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ತುಂಬಾ ಚೆನ್ನಾಗ್ ಬರುತ್ತೆ ನಿಜವಾಗ್ಲೂನು ಸ್ನೇಹಿತರೆ. ಕಲ್ಲಲ್ಲಿ ರುಬ್ಬಿದ್ನಲ್ವಾ, ನಾನು ಮಿಕ್ಸರಲ್ಲಿ ರುಬ್ಬಿ ಮಾಡ್ದಾಗ್ಲೂ ನೋಡಿದೀನಿ, ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇತ್ತು. ಇದು ಸೋಡಾ ಪುಡಿ ಏನು ಹಾಕೊಂಡಿರ್ಲಿಲ್ಲ ಸ್ನೇಹಿತರೆ, ಆದ್ರೂನು ಕಲ್ಲಲ್ಲಿ ರುಬ್ಬಿ ಮಾಡೋದ್ರಿಂದ ಎಷ್ಟು ಮೆದುವಾಗಿ ಬಂದಿತ್ತು ಅಂದ್ರೆ, ತುಂಬ ಮೇಲೆಲ್ಲ ಗರಿ ಗರಿಯಾಗಿ ಒಳಗೆಲ್ಲ ತುಂಬಾನೇ ಸ್ಮೂತ್ ಆಗಿ ಎಷ್ಟು ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ಹಾಗೇನೆ ನಂದು ಇದು ಏನಂದ್ರೆ ಹೋಟೆಲಲ್ಲೆಲ್ಲ ನಮ್ಮ ಮನೆಯವ್ರು ಯಾವಾಗಾದ್ರೂ ಒಂದೊಂದ್ಸಲ ತಗೊಂಡ್ ಬಂದಿರ್ತಾರಲ್ಲ, ಪುಟ್ ಪುಟ್ ಇವಾಗೆಲ್ಲ ಇಷ್ಟಿಷ್ಟೇ ವಡಗಳನ್ನ ಹಾಕ್ತಾ ಇರ್ತಾರೆ. ಅದಕ್ಕೆ ನಾನು ಸ್ವಲ್ಪ <laughs> ಟ್ರೈ ಮಾಡ್ತಾ ಇದ್ದೆ ಸ್ನೇಹಿತರೆ, ಇಷ್ಟಿಷ್ಟ ಹಾಕೋಣ ಈಗ ಹಾಕೋಣ ಅಂತ ಹೇಳಿ ಹಾಗ ಅನ್ಕೊಂಡು ಅದೇ. ಮತ್ತೆ ಇನ್ನೊಂದೇನಂದ್ರೆ ಮಕ್ಳಿಗೆಲ್ಲ ಚಿಕ್ಕ ಚಿಕ್ಕದ್ ಮಾಡ್ಕೊಟ್ರೆ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಅದ್ರಲ್ಲೂ ನಮ್ ಚಿಕ್ಕವನಿಗಂತೂ ತುಂಬಾನೇ ಇಷ್ಟ. ಹಾಗಾಗಿ ಮಾಡ್ತಾ ಇದೀನಿ. ನೀವ್ ಈರುಳ್ಳಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೇನೆ ತೆಂಗಿನಕಾಯಿದು ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಬೇಕಾಗಿತ್ತು, ಅದು ಎಲ್ಲ ಕಾಯಿ ತುರ್ದು ಬಿಟ್ಟಿದ್ನಲ್ಲ, ಹಾಗಾಗಿ ಇರ್ಲಿಲ್ಲ, ಹಾಗಾಗಿ ಅದೊಂದು ಹಾಕೊಂಡಿಲ್ಲ ಅಷ್ಟೇನೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗ್ ಬಂದಿತ್ತು. ಹಾಗೇನೆ ವಡ ಮಾತ್ರ ದಪ್ಪ ದಪ್ಪ ವಡ ಎಲ್ಲ ಹಾಕಿದೀನಿ ಸ್ನೇಹಿತರೆ. ಹೋಟೆಲ್ ಅಲ್ಲಿ ಮಾಡ್ತಾರಲ್ವಾ ಆ ರೀತಿಯಾಗಿ ದೊಡ್ಡ ವಡಗಳೆಲ್ಲ ಬರ್ಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗ್ ಬಂದಿತ್ತು. ಒಟ್ಟಾರೆಯಾಗಿ ಖುಷಿ ಆಯ್ತು ಸ್ನೇಹಿತರೆ. ಮಕ್ಳೆಲ್ಲ ತಿಂದು ಖುಷಿ ಪಡ್ತಾರಲ್ವಾ, ಖಂಡಿತವಾಗ್ಲೂನು ನಮ್ಗೆ ಅದೇ ಖುಷಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದ್ರಲ್ಲೂ ಫ್ರೈ ಮಾಡೋ ಟೈಮಿಗೆ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಾವ್ದನ್ನೇ ಆಗ್ಲಿ ಹೆಚ್ಚಿಗೆ ಉರಿ ಇಟ್ಬಿಟ್ಟು ದಗ ದಗ ಅಂತ ಹೇಳಿ ಉರಿತಾ ಇರುತ್ತೆ. ನಾವು ಪಟ ಪಟ ಅಂತ ಮಾಡಿದಾಗ ಆಯ್ತು ಅಂತ ನಮಿಗ್ ಅನ್ನಿಸ್ತಾ ಇರುತ್ತೆ, ಒಳಗಡೆ ಬೆಂದಿರಲ್ಲ, ಹಸಿ ಬಿಸಿ ಎಲ್ಲ ತಿಂದಾಗ ಹೊಟ್ಟೆ ನೋವು ಈ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಚೆನ್ನಾಗಿ ಮಾಡ್ಕೊಂಡು ತಿನ್ಬೇಕು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಬಂದಿದೆ. ಹಾಗೇನೆ ಇದನ್ನೆಲ್ಲ ನೋಡ್ತಾ ಇದ್ದಾಗ ಒಂದ್ ಮಾತ್ ನೆನಪಾಯ್ತು. ಏನಂದ್ರೆ ಗಾದೆ ಮಾತು ಅಂದ್ರೆ, ಈ ಒಂದ್ ಗಾದೆ ಮಾತು ಹೇಳ್ತಾರೆ ನೋಡಿ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನನೇ ಅಂತ. ರೋಗಿ ಬಯಸಿದ್ದು ಅದೇ, ವೈದ್ಯರು ಹೇಳಿದ್ದು ಅದೇ ಅಂತ ಹೇಳಿ ಈ ರೀತಿಯಾಗಿ ಅನ್ನಿಸ್ತಾ ಇದೆ ಸ್ನೇಹಿತರೆ. ಅಂದ್ರೆ ನಾನು ಇದೆಲ್ಲ ಅನುಭವ ಒಂದ್ ಇದನ್ನ ಮಾಡ್ಕೊಳ್ಬೇಕಂತ ನನ್ನ ಮನ್ಸಲ್ಲಿ ಅನ್ಕೊಳ್ತಾ ಇದ್ನಲ್ಲ, ಅವಾಗೆಲ್ಲ ಚಿಕ್ಕವಳಿದ್ನಲ್ವಾ, ಅವಾಗ ಅನ್ನಿಸ್ತಾ ಇತ್ತು ನಮ್ಮಮ್ಮ ಈಗ ಹೇಳ್ತಾರಲ್ಲ ಯಾಕೆ ಇದು ಹೇಗೆ ಅನ್ನೋದು ಒಂದು ಕುತೂಹಲ ಅಂತಾನೆ ಹೇಳ್ಬೋದು. ಅದು ಇವತ್ತು ಖಂಡಿತವಾಗ್ಲೂ ನನಗೆ ಅನುಭವ ಆಯ್ತಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ವಡ ನೋಡಿ ದೊಡ್ಡದು ಮಾಡಿದೀನಿ ಒಂದೆರಡು ವಡಗಳು, ಅದು ಅಂತೂ ತುಂಬಾನೇ ಚೆನ್ನಾಗ್ ಬಂದಿತ್ತು ಸ್ನೇಹಿತರೆ. ಇದಕ್ಕೆ ನನಗೆ ವಡ ತಿನ್ಬೇಕಾದ್ರೆ ಏನ್ ಅನ್ಸೋದು ಅಂದ್ರೆ ಬಿಸಿ ಬಿಸಿ ಉಡುಪಿ ಸ್ಟೈಲ್ ಸಾಂಬಾರ್ ಬರುತ್ತಲ್ಲ, ಆ ರೀತಿ ಸಾಂಬಾರ್ ಇರ್ಬೇಕು ಸ್ನೇಹಿತರೆ. ಆ ಸಾಂಬಾರನ್ನ ಇದು ಮೇಲ್ಗಡೆ ಎಲ್ಲ ಒಂದ್ ಬಟ್ಲಲ್ಲಿ ವಡ ಹಾಕೊಂಡ್ಬಿಟ್ಟು ತಿಂತಾ ಇರ್ಬೇಕು ಸ್ನೇಹಿತರೆ. ನನಗೆ ಅದು ಸಖತ್ತಾಗಿ ಇಷ್ಟ ಆಗುತ್ತೆ ಸ್ನೇಹಿತರೆ. ಅದು ಬಿಟ್ರೆ ನನ್ಗೇನ್ ಅಷ್ಟು ಇದು ಅನ್ಸೋದಿಲ್ಲ ಸ್ನೇಹಿತರೆ. ಸ್ವಲ್ಪ ಇಷ್ಟ ಅಷ್ಟಿಟ್ಟಿಗೆ ಇಷ್ಟ ಆಗಿತ್ತು. ಮತ್ತೆ ಮಕ್ಳೆಲ್ಲ ಒಂದೆರಡು ತಗೊಂಡ್ ತಿಂದಿದ್ರು ಸ್ನೇಹಿತರೆ. ಬಿಸಿ ಬಿಸಿಯಾಗಿರುವಂತ ಇಡ್ಲಿ ವಡ ಜೊತೆಗೆ ಚಟ್ನಿ ಹಾಗೇನೆ ಸಾಂಬಾರು ಸೂಪರ್ ಆಗಿತ್ತು ಸ್ನೇಹಿತರೆ. ನಿಮ್ಗೇನಾದ್ರೂ ಇಷ್ಟ ಆಗಿತ್ತಂದ್ರೆ ಖಂಡಿತ ಒಂದ್ ಲೈಕ್ ಮಾಡಿ, ನೀವು ಒಂದ್ಸಲ ಮಾಡ್ಕೊಂಡ್ ತಿನ್ನಿ ಸ್ನೇಹಿತರೆ. ಮತ್ತೇನೆ ಹೇಳ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಾನೆ ಇರುತ್ತೆ ಸ್ನೇಹಿತರೆ. ಹಾಗೇನೆ ಗೆಣಸು ತಗೊಂಡ್ ಬಂದಿದ್ರು ನೋಡಿ, ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ. ಮೊನ್ನೆ ಒಂದ್ಸಲ ತಗೊಂಡ್ ಬಂದಿರಲ್ಲ ಸ್ನೇಹಿತರೆ, ಅರ್ಧ ಕೆಜಿ ತಗೊಂಡ್ ಬಂದಿದ್ರು. ಇವತ್ತೇನ್ ಮಾಡಿದಾರೆ, ಚೆನ್ನಾಗಿದಾರೆ ಅಂತೇಳಿ 1 ಕೆಜಿ ತಗೊಂಡ್ ಬಂದಿದ್ರು. ತುಂಬಾನೇ ಚೆನ್ನಾಗಿತ್ತು.
ಗೆಣಸೆಲ್ಲ ಸ್ನೇಹಿತರೆ ಎಷ್ಟೇ ಮಣ್ಣಿದ್ರೂ ನೀರಲ್ಲಿ ಹಾಕಿ ನೀವು ಸ್ವಲ್ಪ ನೆನೆ ಇಟ್ಬಿಟ್ರೆ ಎಲ್ಲ ತಾನಾಗೆ ಬಿಟ್ಕೊಂಡು ಕ್ಲೀನ್ ಆಗಿಬಿಡುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈಗ ಹಬ್ಬ ಬರ್ತಾ ಇದ್ದೀರಾ, ತೊಗೊಂಬಂದು ತಿನ್ನಿ ಸ್ನೇಹಿತರೆ. ಸಿಕ್ತಾಗೆಲ್ಲ ತಿಂತಾ ಇರಿ ಸ್ನೇಹಿತರೆ.
ಗೆಣಸೆಲ್ಲ ಕಟ್ ಮಾಡಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ನೀರಲ್ಲಿ ಹಾಕಿ ತೊಳೆದಿದ ತಕ್ಷಣ ಎಲ್ಲ ಬಿಟ್ಕೊಂಡ್ಬಿಡ್ತು ಮಣ್ಣು. ಎಷ್ಟು ಕಲರ್ ಇದೆ ಅಲ್ಲ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ. ಈಗ ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ ಇದ್ರೊಳಗಡೆ.
ಈಗ ಬೇಯಿಸ್ಬಿಟ್ಟು ಕಾಯಿ ರಸ ಮಾಡಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಏನು ಮಸ್ತಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ ಸ್ನೇಹಿತರೆ. ಬನ್ನಿರಿ ನೀವು ಊಟಕ್ಕೆ ಇವತ್ತು ನಮ್ಮ ಮನೆಗೆ. ಸಂಡೇ ಸ್ಪೆಷಲ್ ಗೆಣಸು ಕಾಯಿ ಹಾಲು ಸ್ನೇಹಿತರೆ. ಎಲ್ಲರ ಮನೆಯಲ್ಲೂ ಅದು ಇದು ಅಂತ ಸ್ಪೆಷಲ್ ಮಾಡಿ ನಮ್ಮ ಮನೇಲಿ ಇದೆ ಸ್ಪೆಷಲ್. ಸ್ವಲ್ಪ ನೀರನ್ನು ಸೇರಿಸೋಣ ಸ್ನೇಹಿತರೆ, ಭಾಳ ಏನು ಸೇರಿಸೋದು ಬೇಡ, ಸ್ವಲ್ಪ ನೀರು ಸೇರಿಸಿದ್ರೂ ಸಾಕು ಇದಕ್ಕೇನು. ನೋಡಿ ಏನು ಕಲರ್ ಕಾಣ್ತಾ ಇದೆ ಸ್ನೇಹಿತರೆ. ಈಗ ಇದಕ್ಕೆ ಉಪ್ಪನ್ನು ಸೇರಿಸೋಣ. ಸ್ವಲ್ಪ ಉಪ್ಪು ಸೇರಿಸ್ಬೇಕು, ಏನಕ್ಕಂದರೆ ಸ್ನೇಹಿತರೆ ಕೈಲಿ ಹಾಗೆ ಹಿಡ್ಕೊಂಡು ತಿಂತಾ ಇರ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿ ರುಚಿ ಇರುತ್ತೆ ಕಮ್ಮಗೆ. ಅದಕ್ಕೋಸ್ಕರ ಲಿಡ್ ಕ್ಲೋಸ್ ಮಾಡಿ ಒಂದು ಅಥವಾ ಎರಡು ವಿಸಿಲ್ ಮಾಡಿಸ್ಕೊಂಡ್ಬಿಡೋಣ ಸಾಕು.
ಕೆಲವೊಬ್ಬರಿಗೆ ಸ್ನೇಹಿತರೆ ಗೆಣಸು ಹಾಗೆ ಕೈಲಿ ಹಿಡ್ಕೊಂಡು ತಿನ್ನೋದಕ್ಕೆ ಇಷ್ಟ, ಆದರೆ ನಮಗೆ, ನನ್ನ ಮಗನಿಗೂ ಹಾಗೆ ನಮ್ಮ ಯಜಮಾನ್ರಿಗೆ ಎಲ್ರಿಗೂ ಸ್ವಲ್ಪ ತೆಂಗಿನಕಾಯಿ ಹಾಲು ಮಾಡಿದ್ರೇ ತುಂಬ ಇಷ್ಟ ಆಗುವಂಥದ್ದು ಸ್ನೇಹಿತರೆ ನಮ್ಗೆ ಅದೇ ರೀತಿಯಾಗಿ. ಹಾಗಾಗಿ ಗೆಣಸು ಒಂದು ಕಡೆ ಬೇಯೋದಕ್ಕಿಟ್ಟು ಇಲ್ಲಿ ಕಾಯಿ ರಸ ರುಬ್ಕೊಳ್ತಾ ಇದ್ದೀನಿ. ಅದಕ್ಕೆ ಬಂದುಬಿಟ್ಟು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ತಕ್ಕಂಗೆ ಬೆಲ್ಲ ಸ್ನೇಹಿತರೆ, ಏಲಕ್ಕಿ ಇಷ್ಟನ್ನು ಸೇರಿಸ್ಕೊಂಡ್ಬಿಟ್ಟು ನಾವು ರುಬ್ಕೊಂಡ್ರೆ ರುಚಿಯಾಗಿರುವಂಥ ತೆಂಗಿನಕಾಯಿ ಹಾಲು ರೆಡಿಯಾಗುತ್ತೆ ಸ್ನೇಹಿತರೆ. ಗೆಣಸಿನ ಜೊತೆಗೆ ಹಾಕ್ಕೊಂಡು ತಿಂತಾ ಇದ್ದರೆ ಸೂಪರಾಗಿರುತ್ತೆ ನಿಜವಾಗ್ಲೂ. ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಇದೆಲ್ಲ ನೋಡ್ತಾ ಇದ್ದರೆ ನನಗೆ ಇನ್ನೂ ಒಂದು ಗಾದೆ ಮಾತು ನೆನಪಿಗೆ ಬರ್ತಾ ಇದೆ. ಅದೇನಂದರೆ ಸ್ನೇಹಿತರೆ, ಬಡವ್ರ ಮನೆ ಊಟ ಚಂದ, ಬಲ್ಲಿದ್ರ ಮನೆ ಮಾತು ಚಂದ ಅಂತ ಗಾದೆ ಮಾತನ್ನು ಹೇಳ್ತಾಯಿದ್ರು ಸ್ನೇಹಿತರೆ. ಅಂದರೆ ಹಿಂದಿನ ಕಾಲದಲ್ಲಿ ಹೇಳ್ತಾಯಿದ್ದು. ಇದನ್ನು ನೋಡೇ ಆ ಗಾದೆ ಮಾತು ಹೇಳಿದಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ ಸ್ನೇಹಿತರೆ. ಏನಕ್ಕಂದರೆ ಮೊದಲೆಲ್ಲ ಅಷ್ಟು ಹಣದ್ದು ಕಡಿಮೆ ಅಂತಲೇ ಹೇಳ್ಬೋದು ಅನುಕೂಲ ಸ್ನೇಹಿತರೆ, ಹಣದ ಅನುಕೂಲ ಕಡಿಮೆ ಅಂತಲೇ ಹೇಳ್ಬೋದು. ಶ್ರೀಮಂತರ ಮನೆಗೆ ಹೋದಾಗ ನನಗೆ ಅನುಭವನೂ ಆಗಿದೆ ಸ್ನೇಹಿತರೆ, ನನ್ನ ಅನುಭವದಿಂದನೇ ನಾನು ಹೇಳ್ತಾ ಇರುವಂಥದ್ದು. ತುಂಬ ಜನಗಳ ಮನೆಯಲ್ಲೇ ನನಗೆ ಆಗಿದೆ. ಬಡವ್ರ ಮನೆಗೆ ನೀವು ಹೋಗಿ ಸ್ನೇಹಿತರೆ, ಹೋಗಿದ ತಕ್ಷಣ ಬನ್ನಿ ತೊಗೊಳ್ಳಿ, ನೀರು ಕುಡೀರಿ ಫಸ್ಟು, ಬನ್ನಿರಿ ಊಟ ಮಾಡಿರಿ, ಕೈಕಾಲು ಮುಖ ತೊಳ್ಕೊಳ್ರಿ ಫಸ್ಟು ಹೇಳುವಂಥದ್ದೇ ಇದೇ ಮಾತು ಸ್ನೇಹಿತರೆ. ಇವತ್ತಿಗೂ ಹಳ್ಳಿಯಲ್ಲಿ ನೀವು ಹೋಗಿ ಇದೇ ಬರುವಂಥದ್ದು. ಅದೇ ಸ್ವಲ್ಪ ಅನುಕೂಲವಾಗಿರುವಂಥ ಶ್ರೀಮಂತರ ಮನೆಗೆ ನೀವು ಹೋಗಿ ಸ್ನೇಹಿತರೆ, ಹೋಗಿ ನೋಡಿ ಖಂಡಿತವಾಗ್ಲೂ ಅಯ್ಯ ಬಂದ್ರೇನು ಬರ್ತಾರೆ ಬಿಡಿ. ಕೆಲವೊಬ್ಬರ ಮನೇಲಿ ಬನ್ನಿರಿ ಕೂತ್ಕೊಳ್ರಿ ಅಂತಲೂ ಹೇಳುವಷ್ಟು ಇದೂ ಇರಲ್ಲ ಸ್ನೇಹಿತರೆ ಅವರಿಗೆ. ಆ ರೀತಿಯಾಗಿ ಏನಕ್ಕಾದ್ರೂ ಕೇಳ್ಕೊಂಡು ಬಂದಿದ್ದಾರಲ್ವ, ಹಾಂ ಇಲ್ಲ ರೀ ಹಾಂ ಹೀಗೆ ಹೇಳ್ಬಿಟ್ಟು ಅಲ್ಲಿಂದ ಹಾಗೇನೆ ಒಂದು ಲೋಟ ಟೀ ಆದರೂ ಕುಡಿ ಬನ್ನಿರಿ ಅನ್ನೋಷ್ಟು ಇದಿಲ್ಲ ಸ್ನೇಹಿತರೆ. ಹಾಗೆಯೇ ಬಡವ್ರ ಮನೆಗೆ ಹೋದ್ವಿ ಅಂತಂದರೆ ಹಳ್ಳಿ ಊರುಗಳಲ್ಲಿ ಸ್ನೇಹಿತರೆ, ಫಸ್ಟು ಬನ್ನಿ ಕೂತ್ಕೊಳ್ಳಿ, ನೀರು ಕುಡೀರಿ, ಇಲ್ಲಿ ಎಲ್ಲ ಹೋಗಿದ್ದಾರೆ ನಾ ಕರಿತೀವಿ ಹೇಳ್ತೀವಿ ಈ ರೀತಿ ಮಾತಾಡ್ತಾರೆ ಸ್ನೇಹಿತರೆ. ಅದನ್ನು ಇದನ್ನು ನೋಡೇ ಆ ಗಾದೆ ಮಾತು ಹೇಳಿರುವಂಥದ್ದು ಸ್ನೇಹಿತರೆ. ನಿಜವಾಗ್ಲೂ ನನ್ನ ಇದ್ರ ಈಗ ಎಲ್ಲಿ ಹೇಳ್ಬೇಕಂದ್ರೆ ಕೆಲವು ನನ್ನ ಮನೆಗಳಿಗೆ ಹೋದಾಗ ಸ್ನೇಹಿತರೆ, ಮನೆಯಲ್ಲಿ ಟೀ ಮಾಡಲಾರ್ದಲೆ ಹೋಟೆಲಿಂದ ಟೀ ತರಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನಾನು ನಿಜವಾಗ್ಲೂ ಅದೆಲ್ಲ ನನ್ನ ಕಣ್ಣಾರೆ ನೋಡಿದ್ದೀನಿ ನಮಗೇನೆ ಸ್ನೇಹಿತರೆ. ಹಾಗಾಗಿ ಅದೆಲ್ಲ ಗೊತ್ತಿದೆ ನನಗೆ, ಶ್ರೀಮಂತರು ಹೋದಾಗ ಯಾವ ರೀತಿ ಇರುತ್ತೆ, ಬಡವರು ಹೋದಾಗ ಯಾವ ರೀತಿ ಇರುತ್ತೆ, ಈ ರೀತಿಯಾಗಿ ಅನ್ನುವಂಥದ್ದು. ಅದಕ್ಕೋಸ್ಕರ ಯಾವತ್ತೂ ನಿಜವಾಗ್ಲೂ ಸ್ನೇಹಿತರೆ, ಹಣದಿಂದ ಯಾರನ್ನೂ ಅಳೆಯೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ಗುಣದಿಂದ ಇದನ್ನು ಮಾಡಿ ಸ್ನೇಹಿತರೆ. ಒಂದು ಮನುಷ್ಯ ಅಂತೇಳಿ ಮಾನವೀಯತೆ, ಮನುಷ್ಯತ್ವಕ್ಕೆ ಬೆಲೆ ಕೊಡಿ ಸ್ನೇಹಿತರೆ. ನಿಜವಾಗ್ಲೂ ಇದೆಲ್ಲ ಹಣ, ಶ್ರೀಮಂತಿಕೆ, ಬಂಗಾರ ಇದೆಲ್ಲ ಯಾವುದು ಖಂಡಿತವಾಗ್ಲೂ ಬೇಕು, ಆದ್ರೂ ಅದು ನಮ್ಮಲ್ಲೇ ಇದು ಇರಬೇಕು ಸ್ನೇಹಿತರೆ. ಇನ್ನೊಬ್ಬರು ತೋರ್ಕೆಗೆ ತೋರ್ಪಡಿಕೆಗೋಸ್ಕರ ನಾವು ಖಂಡಿತವಾಗ್ಲೂ ಅದೆಲ್ಲ ಮಾಡಬಾರ್ದು ಅಂತ ನನಗನ್ಸುವಂಥದ್ದು. ಹಾಗಾಗಿ ನನಗೆ ತಿಳಿದಿದಂಥದ್ದು ನಾನು ಹೇಳಿದೆ ಸ್ನೇಹಿತರೆ. ಇದರಲ್ಲಿ ನೀವು ತಪ್ಪೆಲ್ಲ ಏನು ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾರಿಗೇ ಒಬ್ರಿಗೆ ಇದನ್ನು ಮಾಡಿ ಬೆಟ್ ಮಾಡಿನೂ ನಾನು ಹೇಳ್ತಾ ಇಲ್ಲ. ನನ್ನ ಜೀವನದಲ್ಲಿ ಈ ರೀತಿ ಆಗಿದೆ, ಇದು ಒಂದು ಗಾದೆ ಮಾತುಗಳನ್ನು ಮಾಡಿದ್ರಲ್ಲ, ಖಂಡಿತವಾಗ್ಲೂ ಅದ್ರ ಒಂದು ಒಳಾರ್ಥ ಏನು ಇದೇ ಥರ ಇರಬಹುದು ಅನ್ನುವಂಥದ್ದು ಒಂದು ಇದು ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅಷ್ಟರಲ್ಲಿ ನಮ್ಮ ತೆಂಗಿನಕಾಯಿ ಹಾಲು ರೆಡಿ ಆಯಿತು. ಹಾಗೆಯೇ ಬಿಸಿ ಬಿಸಿ ಗೆಣಸು ರೆಡಿಯಾಗಿದೆ. ಬನ್ನಿರಿ ಎಲ್ಲ ಊಟ ಮಾಡೋದಕ್ಕೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.